ನಮಸ್ಕಾರ. ಎಲ್ಲರೂ ನಮ್ಗೆ ಅರ್ಥ ಆಗಲ್ಲ, ನಾವು ಎಲ್ಲರಿಗೆ ಅರ್ಥ ಆಗಲ್ಲ. ನಾವು ನಮ್ಮ ದೃಷ್ಟಿಕೋನಕ್ಕೆ ತಕ್ಕಂತೆ ಇತರರನ್ನು ನೋಡ್ತೀವಿ, ಇತರರು ಕೂಡ ಅವ್ರ ದೃಷ್ಟಿಕೋನ ತಕ್ಕಂತೆ ನಮಗನ್ನು ನೋಡ್ತಾರೆ. ಕೆಲವೊಂದು ಸಾರಿ ನಮ್ಗೆ ನೋವಾಗ್ತದೆ, ನನ್ನನ್ನು ಅರ್ಥನೇ ಮಾಡ್ಕೊಂಡಿಲ್ಲ ಅಂತೇಳಿ. ಅವಶ್ಯಕತೆ ಇಲ್ಲ, ನೋವು ಪಟ್ಟುಕೊಳ್ಳುವ ಅವಶ್ಯಕತೆ ಇಲ್ಲ. ಏಕೆಂದರೆ ಅವರು ಅವರ ಭಾವನೆಗಳಿಗೆ ತಕ್ಕಂತೆ ನಿಮ್ಮನ್ನು ಅರ್ಥೈಸ್ಕೊಳ್ತಾರೆ ಹೊರತು ನೀವು ಹೆಂಗಿರಿ ಹಂಗೆ ಅರ್ಥ ಆಗಕ್ಕೆ ಸಾಧ್ಯನೇ ಇಲ್ಲ. ನೀವು ಹೆಂಗಿರಿ ನಿಮಗೆ ಅರ್ಥ ಆಗಿರ್ತದೆ, ಅದನ್ನು ನೀವು ಕಡೆಗಣಿಸಿರ್ತೀರಿ. ಇನ್ನು ಮತ್ತೊಬ್ಬರಿಗೆ ಹೆಂಗೆ ಅರ್ಥ ಆಗೋದು? ಯಾರೇ ಯಾರನ್ನೇ ಎಷ್ಟೇ ತಿಳ್ಕೊಂಡ್ರು ಕೂಡ ಅವರು ಅವರನ್ನು ಎಷ್ಟು ತಿಳ್ಕೊಂಡ್ರೆ ಅಷ್ಟು ತಿಳ್ಕೊಕಂತ ಸಾಧ್ಯ ಆಗಲ್ಲ. ನಾನು ನಿಮ್ಮನ್ನು ನೋಡಿದರೆ ನನ್ನ ದೃಷ್ಟಿಕೋನಕ್ಕೆ ತಕ್ಕಂತೆ ನಿಮ್ಮನ್ನು ನೋಡ್ತೀನಿ. ನೀವು ಹೆಂಗಿರೋಂತ ಅದನ್ನು ನಾನು ಪರಿಪೂರ್ಣವಾಗಿ ಗಮನಿಸೋದಿಲ್ಲ, ಸ್ವೀಕರಿಸೋದನ್ನಿಲ್ಲ. ನಿಮ್ಮಲ್ಲಿ ಏನು ನನಗೆ ಬೇಕಾಗ್ಯದ ಅಷ್ಟರ ಮಟ್ಟಿಗೆ ನಿಮ್ಮನ್ನು ನಾನು ಗಮನಿಸ್ತೀನಿ, ಅಷ್ಟರ ಮಟ್ಟಿಗೆ ನಾನು ನಿಮ್ಮನ್ನು ತಿಳ್ಕೊತೀನಿ. ನೀವು ಕೂಡ ಅಷ್ಟೇ, ನೀವು ನನ್ನನ್ನು ಹೆಂಗೆ ಅರ್ಥ ಮಾಡ್ಕೊತೀರಿ ಅಂದ್ರೆ ನಿಮ್ಗೆ ಏನು ಬೇಕಾಗ್ಯದ ಅದ್ರ ಸಂಬಂಧಪಟ್ಟಂತೆ ನನಗೆ ಅರ್ಥ ಮಾಡ್ಕೊತೀರಿ. ಅದು ಬಿಟ್ಟು ಉಳಿದದ್ದು ವಿಚಾರ ಮಾಡಲ್ಲ ನೀವು. ಇದು ಪ್ರತಿಯೊಂದು ಸಂಬಂಧಗಳಲ್ಲಿ ಹಿಂಗೆ ಆಗ್ತದೆ. ಯಾರನ್ನೇ ಆಗಲಿ ನಾವು ಅವರ ಸಮಗ್ರವಾಗಿ ಅವರನ್ನು ನಾವು ಅರ್ಥೈಸ್ಕೊಳ್ಳೋಕೆ ಆಗೋದಿಲ್ಲ. ನಮ್ಮನ್ನು ಕೂಡ ಉಳಿದವ್ರು ಯಾರೂ ಸಮಗ್ರವಾಗಿ ಅರ್ಥೈಸ್ಕೊಳ್ಳೋಕೆ ಸಾಧ್ಯ ಇಲ್ಲ. ಯಾಕಂದ್ರೆ ನಾವು ಕೆಲವೊಂದು ಸಾರಿ ಅವರೆದುರು ಬಿಚ್ಕೋದಿಲ್ಲ, ಅವ್ರು ನಮ್ಮೆದುರು ಓಪನ್ ಅಪ್ ಆಗೋದಿಲ್ಲ. ನಾವು ಸಂಪೂರ್ಣವಾಗಿ ಮತ್ತೊಬ್ಬರ ಎದುರು ತೆರ್ಕೋಕ್ಕಾಗಲ್ಲ. ಅದೆಷ್ಟೋ ಗುಟ್ಟುಗಳು, ಅದೆಷ್ಟೋ ನಮ್ಮ ವರ್ತನೆಗಳು, ಅದೆಷ್ಟೋ ನಮ್ಮ ಭಾವನೆಗಳು ನಮ್ಮೊಳಗಿರ್ತಾವೆ, ಅವ್ರೊಳಗೂ ಹಂಗೆ ಇರ್ತಾವೆ. ಹಿಂಗ ನಾವು ಕೆಲವೊಂದು ಸಾರಿ ಏನಾಗ್ತದಂದ್ರೆ, ನನ್ನನ್ನು ಇಷ್ಟು ಒಳ್ಳೆ ಮಿತ್ರತ ಗೆಳೆತನ, ಇಷ್ಟು ವರ್ಷ ಆಯ್ತು ಲಗ್ನ ಆಗಿ ಅರ್ಥನೇ ಮಾಡ್ಕೊಂಡಿಲ್ಲ, ಹಿಂಗೆಲ್ಲ ಮಾತುಗಳು ಬರ್ತವೆ. ಎಷ್ಟೇ ಅರ್ಥ ಮಾಡ್ಕೊಂಡ್ರು ಕೂಡ ಒಂದಿಷ್ಟು ಉಳ್ಕೊಂತದ, ಅರ್ಥ ಆಗಲ್ಲ, ಅದು ಅವ್ರ ಸಂಗಟ ಇರ್ತದೆ.
ಅದಕ್ಕೆ ನಾವು ಯಾವಾಗಲೂ ತಿಳ್ಕೊಬೇಕು, ಯಾರೋ ನಮ್ಮನ್ನು ಸರಿಯಾಗಿ ಅರ್ಥ ಮಾಡ್ಕೊಂಡಿರಲಿಲ್ಲ, ನಮ್ಮನ್ನು ಗೌರವಿಸ್ತಾ ಇರಲಿಲ್ಲ, ಗೌರವಿಸೋದಿಲ್ಲ, ನಮ್ಮನ್ನು ನಾವು ನಿರೀಕ್ಷಿಸತಕ್ಕಂತೆ ನಮ್ಮ ಜೊತೆ ಅವ್ರ ವರ್ತನೆಗಳು ಇರೋದಿಲ್ಲ. ಅಂಥ ಸಂದರ್ಭದಲ್ಲಿ ಏನಾಗ್ತದೆ ಅಂದ್ರೆ ನಾವು ತಿಳ್ಕೊಬೇಕು, ಅರ್ಥ ಮಾಡ್ಕೊಳ್ಬೇಕು. ಎಲ್ಲರಿಗೂ ನಾವು ಅರ್ಥ ಆಗ್ಬೇಕಂತ ಏನೂ ಇಲ್ಲ. ಯಾಕಂದ್ರೆ ತಕಡಿ ನೋಡ್ರಿ, ಬರೀ ತೂಕ ಮಾಡಿ ತೂಕ ಹೇಳ್ತದ ಹೊರತು ಗುಣಮಟ್ಟ ಹೇಳುವುದಿಲ್ಲ. ತಕಡಿ ಕೆಲಸ ಎಷ್ಟು ತೂಕ ಮಾಡೋದು, ಅದು ಗುಣಮಟ್ಟದ ಬಗ್ಗೆ ಅದ್ರ ಬಗ್ಗೆ ತಕಡಿಗೆ ಗೊತ್ತಿರಲ್ಲ. ಹಂಗ ಜನರು ಕೂಡ ನಿಮ್ಮನ್ನ ಅವ್ರ ತಕ್ಕಂತೆ ಎಷ್ಟು ಬೇಕು ಅಷ್ಟು ಅರ್ಥೈಸ್ಕೊಳ್ತಾರೆ. ನಿಮ್ಮಲ್ಲಿರ್ತಕ್ಕಂಥ ಉತ್ತಮತೆ ಇರ್ಬೋದು, ನಿಮ್ಮಲ್ಲಿರ್ತಕ್ಕಂಥ ಇನ್ನಿತರ ಗುಣಗಳ ಬಗ್ಗೆ ಅವ್ರಿಗೆ ಬೇಕಾಗಿಲ್ಲ, ಅದನ್ನು ಗಮನಿಸ್ತಾರಷ್ಟೇ ಸ್ವಲ್ಪ ಮಟ್ಟಿಗೆ. ಆದರೆ ಅವ್ರು ಹೆಚ್ಚಿನ ಗಮನ ಕೊಡೋದು ಅವ್ರಿಗೆ ಸಂಬಂಧಪಟ್ಟಂತೆ ಕೊಡ್ತಾರೆ ಹೊರತು ನಿಮ್ಗೆ ಸಂಬಂಧಪಟ್ಟಂತೆ ಕೊಡೋದು. ಅದನ್ನು ನಾವು ಅರ್ಥೈಸ್ಕೊಂಡೇವಂದ್ರೆ ಇತರರಿಂದ ನಾವೇನು ನಿರೀಕ್ಷೆ ಮಾಡ್ತೀವಲ್ಲ, ಆ ನಿರೀಕ್ಷೆಗಳು ಕಡಿಮೆ ಆಗ್ತವೆ. ಆ ನಿರೀಕ್ಷೆಗಳು ಕಡಿಮೆ ಆಗೋದ್ರಿಂದ ಏನಾಗ್ತದೆ ಅಂದ್ರೆ ನಮ್ಗೆ ಆಗ್ತಕ್ಕಂಥ ದುಃಖ ಏನಿದೆಯಲ್ಲ ಅದು ಕಡಿಮೆ ಆಗ್ತದೆ ಅಷ್ಟೇ. ಅದನ್ನು ನಾವು ಕಡಿಮೆ ನಮ್ಮ ಮಾನಸಿಕವಾಗಿ ನಾವು ನೆಮ್ಮದಿಯನ್ನು ಪಡೀಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೆ ನಾವು ಎಲ್ಲರಿಗೂ ಅರ್ಥ ಆಗಲ್ಲ, ಎಲ್ಲರೂ ನಮ್ಮನ್ನು ಅರ್ಥೈಸ್ಕೊಳ್ಬೇಕಂತ ನಾವು ಭಾವಿಸೋದು ಕೂಡ ತಪ್ಪು. ಇದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಮತ್ತು ನಮಗೂ ಕೂಡ ಎಲ್ಲರೂ ಅರ್ಥ ಆಗಲ್ಲ, ಮತ್ತು ಎಲ್ಲರೂ ನಮ್ಗೆ ಅರ್ಥ ಆಗಬೇಕು ಅಂತೇಳಿ ನಾವು ಕೂಡ ಭಾವಿಸೋದು ತಪ್ಪು. ಅವ್ರವ್ರ ಜೀವನದ ಕೆಲವೊಂದು ಗುಟ್ಟುಗಳು ಅವ್ರವ್ರ ಜೊತೆಗಿರ್ತಾವೆ, ಅವ್ರವ್ರ ಹವ್ಯಾಸಗಳು ಅವ್ರವ್ರ ಜೊತೆಗಿರ್ತಾವ, ಅವರೊಂದು ಕೆಲವೊಂದು ಮನೋಭಾವಗಳು ಅವ್ರ ಜೊತೆಗಿರ್ತಾವ. ಇವು ನಮ್ಗೆ ಗೊತ್ತಾಗಿರೋದಿಲ್ಲ. ಗೊತ್ತಾಗಿಲ್ಲ ಅಂತೇಳಿ ನಾವು ಅಪಾರ್ಥ ಮಾಡ್ಕೊಳ್ಬಾರ್ದು. ಯಾಕಂದರೆ ಅವರಿಗೂ ಕೂಡ ಒಂದಿಷ್ಟು ಸ್ವತಂತ್ರವಾದ ಬದುಕು ಇದೆ. ನಮಗೂ ಕೂಡ ಹೆಂಗಿದೆ ಆ ರೀತಿ ಇನ್ನೊಬ್ಬರಿಗೂ ಕೂಡ ಸ್ವತಂತ್ರವಾಗಿ ಬದುಕು ಇದೆ ಅಂತೇಳಿ ನಾವು ಗಮನಿಸಬೇಕು. ಗಮನಿಸಿದೆವು ಅಂತಂದರೆ ನಾವು ಇತರರನ್ನು ಮತ್ತಷ್ಟು ಅರ್ಥೈಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಅಲ್ಲಿ ನಿರಾಶೆಗಳು ಕಡಿಮೆ ಆಗ್ತವೆ. ಅವರ ಮತ್ತು ನಮ್ಮ ಮಧ್ಯದಲ್ಲಿನ ಒಂದು ಸಂಬಂಧಗಳು ಏನದಾವಲ್ಲ ಅವು ಸುಧಾರಣೆ ಆಗ್ತವೆ. ಅದಕ್ಕಾಗಿ ಇತರರನ್ನು ನಾವು ಅರ್ಥೈಸಿಕೊಳ್ಳುವಂಥ ಸಂದರ್ಭದಲ್ಲಿ ಕೂಡ ಅವರ ಭಾವನೆಗಳನ್ನು ನಾವು ಗೌರವಿಸಬೇಕಾಗ್ತದೆ. ಕೆಲವೊಂದು ಸಾರಿ ಏನಂತೀವಿ ಅಂದರೆ, ಮೊದಲಿದ್ದಂಗಿಲ್ಲ ಮನುಷ್ಯ, ಬದಲಾಗ್ಯಾನ, ಈ ಮಾತು ಯಾಕೆ ಬರ್ತಾವಂದ್ರೆ, ನಮ್ಮ ಅರ್ಥೈಸುವಿಕೆ ತಕ್ಕಂತೆ ಇರ್ತಕ್ಕಂಥ ವ್ಯಕ್ತಿ ನಮ್ಮ ಮುಂದೆ ಕಾಣಲಿಲ್ಲ ಅಂದ್ರೆ ಈ ಮಾತು ಹೇಳ್ತೀವಿ. ಮೊದಲು ನಮ್ಮನ್ನು ನೋಡ್ದಂಗೆ ಹಿಂಗೆ ಅದನ್ನ ತಿಳ್ಕೊಂಡಿರ್ತೀವಿ, ಆದ್ರೆ ಅಲ್ಲಿ ಹಂಗೆ ಇರೋದಿಲ್ಲ. ಪರಿಸ್ಥಿತಿಗಳಿಗೆ ಅನುಗುಣವಾಗಿ, ಏನೋ ಸಂದರ್ಭಕ್ಕನುಗುಣವಾಗಿ ವ್ಯಕ್ತಿಗಳಲ್ಲಿ ಬದಲಾವಣೆಗಳು ಉಂಟಾಗ್ತದೆ. ಬದಲಾವಣೆಗಳು ಉಂಟಾಗೋದು ಹೆಂಗಂದ್ರೆ ಅವರ ಸ್ವಭಾವಗಳ ಮೂಲಕನೇ ಆಗ್ತದೆ. ಆ ಸ್ವಭಾವಗಳ ಅನುಗುಣವಾಗಿ ಅವರಲ್ಲಿ ಬದಲಾವಣೆಗಳು ಉಂಟಾಗ್ತದೆ. ಅದು ಬಿಟ್ಟು ಮತ್ತೇನಿಲ್ಲ. ಆ ಸ್ವಭಾವಗಳು ಮೊದಲೇ ಇರ್ತಾವೆ, ಅವುಗಳು ನಾವು ಗಮನಿಸಿರಲ್ಲ ಅಷ್ಟೇ. ಗಮನಿಸಲಾರ್ದದ್ದು ನಮ್ಮ ತಪ್ಪು ಅದು. ಕೆಲವೊಂದು ಸಾರಿ ಅವುಗಳು ನಮ್ಮ ಎದುರು ಕಂಡ್ರೂ ಕಂಡಿರಲ್ಲ, ಯಾಕಂದ್ರೆ ಆ ಪ್ರಸಂಗಗಳು ಬಂದಿಲ್ಲ, ಆ ಸಂದರ್ಭಗಳು ಬಂದಿರೋದಿಲ್ಲ. ಅದಕ್ಕಾಗಿ ಆ ರೀತಿಯಾಗಿರ್ತದೆ. ಆ ಪ್ರಸಂಗಗಳು ಬಂದಾಗ, ಸಂದರ್ಭಗಳು ಬಂದಾಗ ಆ ವ್ಯಕ್ತಿತ್ವದ ಅನಾವರಣ ಉಂಟಾಗ್ತದೆ. ಅನಾವರಣ ಉಂಟಾದಾಗ ನಾವು ಅಂತೀವಿ, ಆ ವ್ಯಕ್ತಿ ಬದಲಾಗಿದ್ದಾನೆ ಅಂತ. ವ್ಯಕ್ತಿ ಬದಲಾಗಿಲ್ಲ, ನಾವು ನೋಡೋ ದೃಷ್ಟಿಕೋನ ಇನ್ನಷ್ಟು ವಿಶಾಲ ಮಾಡ್ಕೋಬೇಕು, ವಿಸ್ತಾರ ಮಾಡ್ಕೊಳ್ಬೇಕು, ಅದು ಮುಖ್ಯ. ಅದು ಇದನ್ನು ನಾವು ಅರ್ಥೈಸ್ಕೊಂಡ್ರೆ ನಮ್ಮನ್ನು ಕೂಡ ಬೇರೆಯವರು ಸರಿಯಾಗಿ ಅರ್ಥೈಸ್ಕೊಳ್ತಾರೆ, ಬೇರೆಯವ್ರನ್ನ ನಾವು ಕೂಡ ಸರಿಯಾಗಿ ಅರ್ಥೈಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಧನ್ಯವಾದಗಳು.